Happy birthday to you. Happy birthday to you. Happy birthday to you, Mimi.
Friends, ತಂಗಿ ಮದುವೆಗೋಸ್ಕರ
ಮದ್ವೆನಾ?
Hello my dear friends, welcome to today's vlog. ಇವತ್ತಿನ ವ್ಲಾಗು ನನ್ನ ಚಿಕ್ಕ ಮಗಳದು ಬರ್ಡೇ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ಶೂಟ್ ಮಾಡಿದೆ ನಾನು. ಅವಳು ಎದ್ದಾಗಿಂದ ಹೆಂಗಿರುತ್ತೆ ಅವಳ ಶೆಡ್ಯೂಲು ತೋರಿಸೋಣ ಅಂತ. ಅಂದರೆ ಅವಳು ಫುಲ್ ಬರ್ಡೇ ದಿನ ಅವಳಿಗೆ ಹೆಂಗಿತ್ತು ಅಂತ ಕೆಲವು ವರ್ಷಗಳಾದಮೇಲೆ ನಮಗೆ ನೋಡಿದ್ರು ಒಂಥರ ಮೆಮೊರಿ ಅಲ್ವಾ, ಅದಕ್ಕೆ ಸ್ಟಾರ್ಟಿಂಗಿಂದನೂ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಬೆಳಿಗ್ಗೆ ನಾರ್ಮಲಾಗಿ ಅವಳಿಗೆ ಇಡ್ಲಿ ಅಂದ್ರೇ ಇಷ್ಟ. ಇಡ್ಲಿಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಹಾಕಿ ಇಡ್ಲಿ ಮಾಡಿಬಿಟ್ಟಿದ್ದೆ. ಸಂಜೆ ಎಲ್ಲರೂ ಗೆಸ್ಟ್ ಎಲ್ಲ ಬರ್ತಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಆಗ ಸ್ಪೆಷಲಾಗಿ ಏನೇನೋ ಮಾಡ್ಕೋಬೇಕು. ಸೊ ಬೆಳಗ್ಗೆನೇ ನಾನೇನು ಅಷ್ಟೊಂದೇನು ಜಾಸ್ತಿ ಅಡುಗೆಗಳನ್ನ ಮಾಡೋಕ್ಕೆ ಹೋಗಲಿಲ್ಲ, ಅದನ್ನು ಅಷ್ಟು ಕ್ಯಾಪ್ಚರು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬೆಳಗ್ಗೆನೇ ಕೋ ಇನ್ಸಿಡೆನ್ಸ್ ಅಷ್ಟೇ, ನಂದು ನನ್ನ ಮಗಳದು ಮ್ಯಾಚಿಂಗ್ ಡ್ರೆಸ್ಸಸ್ ಆಗೋಯ್ತು. ಅವಳದು ಆ ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ಲು. ಮತ್ತು ಸ್ಕೂಲ್ಗೆಲ್ಲ ಹೋಗಿ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಳು ಫ್ರೆಂಡ್ಸ್ಗೆ. ಮತ್ತು ಅಸೆಂಬ್ಲಿಲೆಲ್ಲ ವಿಶ್ ಮಾಡಿದ್ರು. ನನ್ನ ಕಾಲೇಜ್ ಅಲ್ವಾ, ಅಂದರೆ ಅವಳ ಸ್ಕೂಲು ನನ್ನ ಕಾಲೇಜ್ ವರ್ಕ್ ಮಾಡೋದು. ಸೊ ಅಲ್ಲೇ ಹೋಗಿ ಒಂಥರ ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ನಾನು ಅಲ್ಲೇ ಇದ್ದೆ. ಇಡೀ ಅಸೆಂಬ್ಲಿ ಮುಂದೆ ಮಕ್ಕಳಿಗೆ ಒಂಥರ ವಿಶ್ ಮಾಡಿಸ್ಕೊಳ್ಳೋವಂಥದ್ದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಡೇ. ಎಲ್ಲರೂ ಅವಳ ಡ್ರೆಸ್ನ ಅಪ್ರಿಷಿಯೇಟ್ ಮಾಡಿದ್ರು. ನೀಟಾಗಿ ರೆಡಿಯಾಗಿ ಹೋಗಿದ್ಲು. ನೈಟಿಂದನೇ ಅವಳಿಗೆ ಎಕ್ಸೈಟ್ಮೆಂಟು. ಅವಳಿಗೆ ಏನಂತಿದ್ಲು ಗೊತ್ತಾ, 7 ಗಂಟೆಗೆ ಅಮ್ಮ ನಾನು ಬೇಗ ಮಲ್ಕೊಂಬಿಡ್ತೀನಿ, ಬೇಗ ಮಲ್ಕೊಂಬಿಡ್ತೀನಿ ಅಂತಿದ್ಲು. ಯಾಕೆ ಅಂದರೆ ಬೇಗ ನನಗೆ ಬರ್ಡೇ ಬಂದ್ಬಿಡಬೇಕು, ಎಚ್ಚರ ಇದ್ದರೆ ಬರ್ಡೇ ಬರಲ್ಲ, ಮಲ್ಕೊಂಬಿಟ್ರೆ ಕಣ್ಣು ಬಿಡೋ ಅಷ್ಟೊತ್ತಿಗೆ ನನ್ನ ಬರ್ತಡೇ ಬಂದ್ಬಿಟ್ಟಿರುತ್ತೆ. ಫುಲ್ ಎಕ್ಸೈಟ್ಮೆಂಟ್ ಅವಳಿಗೆ. ರಾತ್ರಿಯಿಂದನೇ ಅಷ್ಟೇ, ಅಮ್ಮ ಬೆಳಗ್ಗೆ ನನಗೆ ನೀನು ವಿಶ್ ಮಾಡು, ಅಂದರೆ ಸೆಕೆಂಡ್ ನೀನು ವಿಶ್ ಮಾಡು, ಎಲ್ಲ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿರ್ತಾಳೆ. ಆಮೇಲೆ ನನ್ನ ಅವಳ ಫ್ರೆಂಡ್ಸ್ಗೂ ಅಷ್ಟೇ, ಎಲ್ರಿಗೂ ಅಷ್ಟೇ, ಒಂದು ವಾರಕ್ಕೆ ಮೊದಲೇ ಎಲ್ರಿಗೂ ಹೇಳ್ಕೊಂಬಂದ್ಬಿಟ್ಟಿದ್ದಾಳೆ, ನನ್ನ ಬರ್ಡೇ ನೀವೆಲ್ಲರೂ ಬರಬೇಕು ಬರಬೇಕು ಅಂತ. ಆಮೇಲೆ ಒಂದು ಲಿಸ್ಟ್ ಆಫ್ <laughs> ನನಗೀಗಲೂ ನಗು ಬರುತ್ತೆ ಗೊತ್ತಾ, ಅಮ್ಮ ನನಗೆ ಇದು ಕೊಡಿಸ್ತೀಯಾ, ಅಮ್ಮ ಇದು ಕೊಡಿಸ್ತೀಯಾ ಅಂತ. ಎಷ್ಟು ಕ್ಯೂಟ್ನೆಸ್ಸು ಮಕ್ಕಳದು ಅಂದರೆ ನನಗಂತೂ ನಕ್ಕು ನಕ್ಕು ಸಾಕಾಗೋಯ್ತು.
ಫ್ರೆಂಡ್ಸ್, ತಂಗಿ ಮದುವೆಗೋಸ್ಕರ
ಮದ್ವೆನಾ?
ತಂಗಿ ಬರ್ತಡೇಗೋಸ್ಕರ ಸೈಕಲ್ನ ತುಳ್ಕೊಂಡು ಹೋಗಿ ತಂಗಿಗೋಸ್ಕರ ಅವಳು ಪಾಕೆಟ್
Pocket money.
ಮನಿಯಿಂದ ಗಿಫ್ಟ್ನ ತಂದಿದ್ದಾಳೆ. ಆಮೇಲೆ ತೋರಿಸ್ತೀನಿ, ಇನ್ನು ಓಪನ್ ಮಾಡಬಾರ್ದಂತೆ. ಕೇಕ್ ಕಟ್ಟಿಂಗ್ ಆದಮೇಲೆ ಓಪನ್ ಮಾಡಿಸ್ತೀನಿ. ಆಮೇಲೆ ಅವಳದೇ ದುಡ್ಡಲ್ಲಿ ನೋಡಿ ಇಲ್ಲಿ 6 ಇಯರ್ಸ್ ಅಂತ ಕ್ಯಾಂಡಲ್ ತಂದಿದ್ದಾಳೆ. ಎಷ್ಟು ಲವ್ ನೋಡಿ, ಫುಲ್ ಸ್ವೆಟ್ಟಾಗಿ ಹೋಗಿದ್ದಾಳೆ. ಸೈಕಲ್ ತುಳ್ಕೊಂಡೋಗಿ ಪಾಪ ತಂಗಿಗೋಸ್ಕರ ತಂದಿದ್ದಾಳೆ. ಗುಡ್.
ఇంకొకటి 190 ఉండే.
ಏಮಿ.
ನನಗಂತೂ ಅವಳು ಹೋಗಿ ಗಿಫ್ಟ್ ತಂದಿದ್ದು ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ತುಂಬ ತುಂಬ ಖುಷಿ ಆಯಿತು. ಅಂದರೆ ಅಕ್ಕ ತಂಗಿ ಬಾಂಡಿಂಗ್ ಹೀಗೆ ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ. ಅವರಿಬ್ಬರು ಅಷ್ಟೇ ಎಷ್ಟು ಜಗಳ ಅಂದರೆ ಜಗಳ ಆಡ್ತಿರ್ತಾರೆ. ಚಿಕ್ಕವಳಂತೂ ತುಂಬ ಡಾಮಿನೇಟಿಂಗು, ಹಠ ಅಂದರೆ ಹಠ, ಎಲ್ಲ ನನಗೆ ಬೇಕು ಅನ್ನೋಳು. ದೊಡ್ಡೋಳು ಅಷ್ಟೇ, ತುಂಬ ಅಷ್ಟೇ ಶಾಂತ ಸ್ವರೂಪಿ, ತುಂಬ ತಾಳ್ಮೆ ಅಂತಲೇ ಹೇಳ್ಬೋದು. ಆಮೇಲೆ ಅಷ್ಟೇ ಪ್ರೀತಿ. ಆಮೇಲೆ ಚಿಕ್ಕವಳು ಎಷ್ಟೇ ಜಗಳ ಆಡಿದ್ರು ನಾನೇನಾದರೂ ದೊಡ್ಡೋಳಿಗೆ ಬೈದಿದ್ದೀನಿ ಅಂದರೆ ಅಷ್ಟೇ ನನ್ನ ಮೇಲೆ ಬಂದ್ಬಿಡ್ತಾಳೆ, ಏನಕ್ಕೆ ಅಕ್ಕಂಗೆ ಬೈದೆ ಅಂತ. ಚಿಕ್ಕವಳಿಗೆ ಬೈದೆ ಅಕ್ಕ ಬಂದ್ಬಿಡ್ತಾಳೆ, ಏನಕ್ಕೆ ಅವಳಿಗೆ ಬೈದೆ ಅಂತ. ಜಗಳನೂ ಆಡ್ತಾರೆ, ಅದಕ್ಕಿಂತ ಜಾಸ್ತಿ ಲವ್ ಅಂತಲೇ ಹೇಳ್ಬೋದು. ಆಮೇಲೆ ಸಂಜೆ ಆಯಿತು, ಬೆಳಗ್ಗೆ ಎಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟಿದ್ವಿ. ಆಮೇಲೆ ರೆಡಿ ಆಗೋಣ ಅಂತ ಸ್ವಲ್ಪ ರೆಡಿ ಆಗಿಬಿಟ್ಟಿದ್ದೀನಿ. ಕೇಕ್ ಕಟ್ಟಿಂಗು 7 o'clockಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ಚಿಕ್ಕವಳು ಹೇಗೆ ಅಂದರೆ ರೆಡಿ ಆಗಕ್ಕೆ ಬರ್ತಾನೇ ಇಲ್ಲ, ಆಡು ಆಡು ಆಡು. ಸ್ಕೂಲಿಂದ ಬಂದಿದ್ದಾಳೆ, ಕಂಟಿನ್ಯೂಸ್ ಆಗಿ ಆಟ ಆಡ್ತಾ ಇದ್ದಾಳೆ. ಆಮೇಲೆ 7 ಗಂಟೆ ಕೇಕ್ ಕಟ್ಟಿಂಗು ಅಂದರೆ 6:45, 6:50ಕ್ಕೆ ರೆಡಿ ಮಾಡಿದ್ದೀನಿ. ಅವಳಿಗೆ ಆ ಕ್ರೌನ್ ಇಷ್ಟ ಇಲ್ಲ, ಏನೋ ಚುಚ್ಚುತ್ತೆ ಅಂತ ತೆಗಿತಾಳೆ. ಆಮೇಲೆ ಈ ಗಿಫ್ಟ್ ಬಂತು, ಅವಳ ಕೈಯಲ್ಲಿ ಇದೆಯಲ್ಲ ಒಂದು ಡಾಲು, ಅದೊಂದು ಗಿಫ್ಟ್ ಬಂತು ಆಯಿತಾ. ನೆಕ್ಸ್ಟು ಅವ್ರ ಅಪ್ಪ ಬಂದರು, ತುಂಬ ಬ್ಯುಸಿ ಇದ್ದರು ಪಾಪ. ಅದರಲ್ಲೇ ಸ್ವಲ್ಪ ಕೇಕ್ ಕಟ್ಟಿಂಗಿಗೆ ಅಟೆಂಡ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಪಾಪ ಮಿಸ್ ಮಾಡಲ್ಲ, ಮಕ್ಕಳದ್ದು ಏನೇ ಇದ್ದರೂ ಇಷ್ಟೆಲ್ಲ ಮಾಡೋದು ಮಕ್ಕಳಿಗೋಸ್ಕರನೇ ಅಲ್ವಾ, ಅವ್ರ ಬರ್ಡೇಗೆ ಇರಲ್ಲ ಅಂತ ಒಂದು 2 ನಿಮಿಷ ಇದ್ದು ಕೇಕ್ ಕಟ್ಟಿಂಗ್ಸ್ ಎಲ್ಲ ಮಾಡಿಸಿ ಆಮೇಲೆ ಬೇಗನೆ ಹೊರಟೋದ್ರು. ನೋಡ್ತಾ ಇರ್ಬೋದು ಅವ್ರು ಸ್ವಲ್ಪ ಅರ್ಜೆಂಟಲ್ಲೇ ಇದ್ದಾರೆ ಅಂತಲೇ ಹೇಳ್ಬೋದು. ಕೇಕ್ ವೆನಿಲಾ ಫ್ಲೇವರ್ ತಂದಿದ್ದರು, ತುಂಬಾ ಚೆನ್ನಾಗಿತ್ತು. ಯಾವುದೋ ಅಯ್ಯಂಗಾರ್ ಬೇಕ್ರಿ ಅನಿಸುತ್ತೆ, ತುಂಬಾ ಚೆನ್ನಾಗಿದೆ, ಮನೆ ಹತ್ರನೇ ಇರುವಂಥದ್ದು, ತುಂಬ ಚೆನ್ನಾಗಿರುವಂಥ ಟೇಸ್ಟ್ ಬಂತು. ಮತ್ತು ನೋಡಿ ಅವ್ರ ಫ್ರೆಂಡ್ಸ್ ಗ್ಯಾಂಗು, ಇದು ಕಡಿಮೆ ಆಯಿತಾ, ಫುಲ್ ಒಂದು 15 ಜನನ ಕರೆದುಬಿಟ್ಟಿದ್ದಾಳೆ, 15-16 ಜನನ. ಅವಳಿಗೆ ಖುಷಿ, ಕಂಡೀಷನ್ ಅವ್ರ ಅಪ್ಪನಿಗೆ, ನನ್ನ ಫ್ರೆಂಡ್ಸ್ ಬರಲೇಬೇಕು, ನನಗೆ ಅದೇ ಖುಷಿ, ಎಲ್ಲರೂ ಬರಲಿ ಅಂತ ಅವ್ರ ಅಕ್ಕ ಅವ್ರ ಇವಳು ಇಬ್ಬರು ಹೋಗ್ಬಿಟ್ಟು ಎಲ್ಲರೂ ಕರೆದ್ರು ಆಯಿತಾ. ಈ ಥರ ಕೇಕ್ ಕಟ್ಟಿಂಗ್ ಇದೆ ಬನ್ನಿ ಸಂಜೆ ಅಂತ. ನನಗೂ ಅಂತ ಎಲ್ಲರೂ ಸೇರಿದ್ರೆ ಎಷ್ಟು ಖುಷಿ ಅಲ್ವಾ. ಮಕ್ಕಳು ಒಂಥರ ಇನ್ನೋಸೆಂಟು, ತುಂಬಾ ಎಂಜಾಯ್ ಮಾಡ್ತಿರ್ತಾರೆ. ಅವ್ರಿಗೊಂಥರ ಎಕ್ಸೈಟ್ಮೆಂಟು, ಓ ಕೇಕ್ ಕಟ್ಟಿಂಗ್ ಆಗುತ್ತೆ, ಆಮೇಲೆ ಸ್ನ್ಯಾಕ್ಸು, ಎಂಜಾಯ್ಮೆಂಟು, ಆಮೇಲೆ ಹೆಂಗೆ ಆಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ವಿ, ಫುಲ್ ಎಂಜಾಯ್ ಮಾಡಿದ್ವಿ, ಸ್ವಲ್ಪ ಗೇಮ್ಸ್ ಆಡಿದ್ವಿ.
ಅಷ್ಟೊತ್ತಿಗೆ ಅತ್ತೆ ಬಂದರು, ಮತ್ತು ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳು ಬಂದರು ಆಯಿತಾ. ಅವ್ರನ್ನೂ ಕರೆದಿದ್ವಿ. ಬಟ್ ನಾ ಹೇಳಿದ್ದೀನಲ್ಲ ಆಲ್ರೆಡಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಂಗೆ ಸ್ವಲ್ಪ ಹುಷಾರಿಲ್ಲ ಅಂತ. ಅತ್ತೆ ಅವ್ರ ಮಗಳ ಜೊತೆ ಇದ್ದಾರೆ ಆಯಿತಾ. ಕೆಲವು ದಿನಗಳ ಕಾಲ ಅಲ್ಲಿದ್ದಾರೆ, ಅವ್ರಿಗೆ ಹುಷಾರಿಲ್ಲ ಅಂತ. ಬಟ್ ಆದರೂ ಮೊಮ್ಮಗಳ ಬರ್ಡೇಗೆ ಬರದೇ ಇದ್ದರೆ ಹೇಗೆ ಅಂತ ನಾವೆಲ್ಲ ಕರೆದ್ವಿ. ಅವರು ಬಂದರು, ಅವ್ರ ಅಕ್ಕನ ಮಕ್ಕಳು ಬಂದರು. ಹೆಂಗೋ ಕೇಕ್ ಕಟಿಂಗ್ ಎಲ್ಲ ಆಯಿತು. ತುಂಬಾ ಲೇಟಾಗೋಗ್ತು, ಮಳೆ ಬೇರೆ ಬರ್ತಿತ್ತು ಆಯಿತಾ. ನೆಕ್ಸ್ಟು ಅವ್ರ ಅಪ್ಪ ಬೇರೆ ಫುಲ್ಲು ಅರ್ಜೆಂಟಲ್ಲಿ ಬೇರೆ ಇದ್ದರು, ಬೇಗ ಹೋಗಬೇಕು ಅಂತ. ಅದಕ್ಕೆ ಬೇಗ ಬೇಗ ಕೇಕ್ ಕಟ್ಟಿಂಗ್ ಮಾಡಿಸಿದ್ದಾಯಿತು. ಬಟ್ ತುಂಬ ಚೆನ್ನಾಗಾಯಿತು ಗೊತ್ತಾ, ಎಷ್ಟು ಖುಷಿ ಆಯಿತು ಅಂದರೆ ಮಕ್ಕಳದು ಅಷ್ಟೇ ತುಂಬಾ ಎಂಜಾಯ್ ಮಾಡಿದ್ರು ಕೇಕ್ ಕಟ್ಟಿಂಗ್ ಎಲ್ಲ.
Happy birthday to you, Mimi. Knife తీసుకో. ఏమంటారు?
Candle, candle.
ಯಾವ ಕ್ಯಾಂಡಲ್?
ಇನ್ನೊಂದು
ಇನ್ನೊಂದ್ಸರಿ ಹ್ಯಾಪಿ ಬರ್ತ್ಡೇ.
6 year. Year 6. Happy birthday. 6 years. ನಾನು 6 years ಹೋಗ್ಲಾಕೆ ಬಂದಿಲ್ಲ.
ಹ್ಮ್.
Happy birthday
to you.
Happy birthday to you. Happy birthday, happy birthday, happy birthday to you.
Happy birthday.
Happy birthday.
ನಾನಕ್ ತಿನ್ಬಿಟ್ಟು.
ಇದನ್ನು ತಿನ್ಬಿಟ್ಟಂತಲ್ಲ.
ತಿನ್ಬಿಟ್ಟು ನಾನಕ್ಕಿ ನಾನಕ್ ತಿನ್ಬಿಟ್ಟು ಟೈಮ್ ಐದು ಪಾಪ.
You also look sick. Blue.
Cut strong వస్తాను.
Blue color.
Happy birthday.
So cake cutting ಎಲ್ಲ ಆಯಿತು. ನಾನು ಹೇಳಿದ್ನಲ್ಲ ಅವರಪ್ಪ ಸ್ವಲ್ಪ ಬ್ಯುಸಿಯಾಗಿದ್ದರು ಅಂತ ಅವ್ರು ಹೊರಟರು. ಆಮೇಲೆ ಮಕ್ಕಳಿಗೆಲ್ಲ ಸ್ನ್ಯಾಕ್ಸು, ಚಿಪ್ಸು ಏನೇನೋ ತಂದಿದ್ರು ಅವರಪ್ಪ. ಅದನ್ನೆಲ್ಲ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ಕೋತಾ ಇರಿ, ನಾನು ಅಷ್ಟೊತ್ತಿಗೆ ಬರ್ತೀನಿ ಬೇಗನೆ ಅಂತ ಹೇಳಿ ಹೊರಟರು. ಬಟ್ ನನಗಂತೂ ಅದೊಂಥರ ಖುಷಿಯಾಗೋಯ್ತು. ಅವ್ರು ಅರ್ಜೆಂಟಲ್ಲಿ ಹೊರಟೋಗ್ಬಿಟ್ಟಿದ್ರೆ ತುಂಬ ಬೇಜಾರಾಗ್ತಿತ್ತು ಅಂತಲೇ ಹೇಳ್ಬೋದು. ಅವರೊಂದು 2 ನಿಮಿಷನಾದರೂ ಇದ್ಬಿಟ್ಟು ಕೇಕ್ ಕಟ್ಟಿಂಗ್ ಆದಮೇಲೆ ಹೋದ್ರಲ್ಲ, ಅದೆಷ್ಟು ಒಂಥರ ನೆಮ್ಮದಿ ಅನಿಸ್ತು. ಅವ್ರು ಇಲ್ದಂಗೆ ಮಾಡಿದರೆ ತುಂಬ ಬೇಜಾರಾಗ್ತಾಯಿತ್ತು ಆಯಿತಾ. ಅವ್ರಿಗೆ ಅನಿಸ್ತು ಇಲ್ಲ ನಾನು ಇರಬೇಕು ಕೇಕ್ ಕಟ್ಟಿಂಗ್ ಟೈಮಲ್ಲಿ ಅಂತ. ಒಂದು 2 ನಿಮಿಷ ಇದ್ಬಿಟ್ಟು ಹೋದ್ರಲ್ಲ, ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲೇ ಹೊರಟೋಗ್ತಿದ್ರು. ಹಿಂಗೆ ನೋಡ್ತಾ ಇದ್ದೆ ಪಾಪ ಅವ್ರಿಗೆ. ಆಮೇಲೆ ಬಂದ್ಬಿಟ್ಟು ಕೇಕ್ ಕಟ್ಟಿಂಗೆಲ್ಲ ಅಟೆಂಡ್ ಮಾಡಿ ಆಮೇಲೆ ಹೋದರು. ಆಮೇಲೆ ಎಲ್ಲ ಪೀಸಸ್ ಎಲ್ಲ ಮಾಡಿ ಏನೇನು ತಂದಿದ್ರು ಅಂದರೆ ಸ್ವಲ್ಪ ಚಿಪ್ಸು, ಸ್ನ್ಯಾಕ್ಸು, ಮಿಕ್ಸ್ಚರು ಮತ್ತು ಲಾಲಿಪಾಪು ಅದೆಲ್ಲ ಹಾಕ್ಕೊಡ್ತಾಯಿದ್ವಿ. ಆಮೇಲೆ ಹೇಳಿದ್ನಲ್ಲ ರಾರಾ ರಕ್ಕಮ್ಮ ಸಾಂಗ್ ಅಂತೆ, ಇನ್ನು ಯಾವುದ್ಯಾವುದೋ ಫಾಸ್ಟ್ ಬೀಟು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಹಾಗೆ ಎಂಜಾಯ್ ಮಾಡ್ಕೊಂಡ್ವಿ. ಸೊ ಮುಂದೆ ತೋರಿಸ್ತೀನಿ ಅವ್ರ ಅಕ್ಕ ಏನು ಗಿಫ್ಟ್ ಕೊಟ್ಟಳು, ಅವ್ರ ಅಪ್ಪ ಏನು ಗಿಫ್ಟ್ ಕೊಟ್ಟರು, ಇನ್ನು ಯಾವ್ದ್ಯಾವ್ದು. ಸ್ಟಾರ್ಟಿಂಗಲ್ಲೇ ಒಂದು ಡಾಲ್ ತೋರಿಸಿದ್ನಲ್ಲ ಅದೊಂದು ಗಿಫ್ಟು, ಮತ್ತು ಕೀ ಚೈನು, ಡ್ರೆಸ್ಸು, ಆಮೇಲೆ ಏನೋ ಸಣ್ಣ ಪುಟ್ಟ ಅಲ್ಲಿ ಸ್ಕೂಲ್ಸಲ್ಲೂ ಅಷ್ಟೇ ನನ್ನ ಕೊಲೀಗ್ಸ್ ಎಲ್ಲ ಕೊಟ್ಟರು, ನನ್ನ ಸ್ಟೂಡೆಂಟ್ಸೂ. ಮತ್ತು ಚಾಕ್ಲೇಟ್ಸು, ಎಷ್ಟೊಂದು ಚಾಕ್ಲೇಟ್ಸು, 40 ರುಪೀಸ್ದು ಡೈರಿ ಮಿಲ್ಕು, ಈ ರೀತಿ ಎಷ್ಟೊಂದು ಚಾಕ್ಲೇಟ್ಸ್ ಕೊಡ್ತಾಯಿದ್ರು. ಪ್ರಿನ್ಸಿಪಲ್ಲು ಅಷ್ಟೇ ತುಂಬಾ ಖುಷಿ ಪಡ್ತಾಯಿದ್ರು. ಆಯಿತಾ, ಹೀಗಾಯಿತು ಸೆಲೆಬ್ರೇಷನ್ ಎಲ್ಲ. ನೆಕ್ಸ್ಟು ಈಗ ನಾನು ಇದೇ ಸಿಚುವೇಶನ್ 6 ವರ್ಷದ ಹಿಂದೆ ನೆನೆಸ್ಕೋತಾ ಇದ್ದೆ. ಇವಳ್ದು ನನ್ನ ಫಸ್ಟ್ ಡೆಲಿವರಿ ಬಂದು ನಾರ್ಮಲ್ ಡೆಲಿವರಿ, ಸೆಕೆಂಡದು ಸಿಸೇರಿಯನ್ ಆಗಿದ್ದಿದ್ದು. ಏನಕ್ಕೆ ಅಂದರೆ ಹೆಡ್ ಟರ್ನ್ ಆಗ್ತಿರಲಿಲ್ಲ, ಬ್ರೀಚ್ ಕಂಡೀಷನ್ ಅಂತ ಹೇಳ್ತಾರೆ. ಸೊ ಮೇಲೇ ಇತ್ತು ತಲೆ. ಆಗ ಡಿಸೈಡ್ ಮಾಡಿದ್ರು ಸಿಸೇರಿಯನ್ ಮಾಡಬೇಕು ಅಂತ. 9 ಮಂತ್ಸ್ ಫುಲ್ಲು ಕಂಪ್ಲೀಟಾಗಿ ಹೋಗಿತ್ತು. ಏನೂ ಪೇನು ಬರಲಿಲ್ಲ, ಏನೂ ಬರಲಿಲ್ಲ. ಬ್ರೀಚ್ ಕಂಡೀಷನ್ ಇದೆಯಲ್ಲ, ಇನ್ನು ವೇಟ್ ಮಾಡೋದು ಬೇಡ ಅಂತ ಸಿಸೇರಿಯನ್ ಮಾಡೋಣ ಅಂತ ಡಾಕ್ಟ್ರ್ ಹೇಳಿದ್ರು. ನನಗೆ ಒಂಥರ ಭಯ ಅಂದರೆ ಭಯ, ಆಪ್ರೇಷನ್ ಬೇರೆ. ನಾರ್ಮಲ್ ಅಂದರೆ ಫಾರ್ ಬೆಟರು, ಒಂದು 2-3 ದಿನಕ್ಕೆಲ್ಲ ಎದ್ದು ಓಡಾಡ್ಬೋದು, ಎಲ್ಲ ಮಾಡ್ಕೋಬೋದು, ಈ ರೀತಿ ಅನ್ಕೋತಾ ಇದ್ದೆ. ಯಾಕೆಂದರೆ ಫಸ್ಟದ್ದು ನಾರ್ಮಲ್ ಆಗಿತ್ತಲ್ಲ, ಆಲ್ಮೋಸ್ಟ್ ಒಂದು ಸೆಕೆಂಡ್ ಡೇಗೆ ನಾನು ಎದ್ದುಬಿಟ್ಟಿದ್ದೆ, ಏನೂ ಅಷ್ಟೇನು ನೋವು ಆಗ್ತಿರ್ಲಿಲ್ಲ. ಅಯ್ಯೋ ಇದು ಬೇರೆ ಆಪ್ರೇಷನ್ ಬೇಡ, ಹೇಗಪ್ಪ ಹೀಗೆ ಅಂತ ತುಂಬ ಹೆದ್ರ್ಕೊಂಬಿಟ್ಟಿದ್ದೆ. ಆ್ಯಕ್ಚುಲಿ ಸ್ವಲ್ಪ BPನೂ ಫ್ಲಕ್ಚುಯೇಷನ್ಸ್ ಆಗ್ತಾಯಿತ್ತು ಆಯಿತಾ. ಆಮೇಲೆ ಡೇಟ್ ಫಿಕ್ಸ್ ಆಯಿತು, 9 ತಿಂಗಳು ಕಂಪ್ಲೀಟ್ ಆದಮೇಲೆ ಇಲ್ಲ ಮಾಡಿಬಿಡೋಣ, ವೇಟ್ ಎಲ್ಲ ಕರೆಕ್ಟಾಗಿದೆ, ಮತ್ತು ವಾಟರ್ ಕಂಟೆಂಟ್ ಎಲ್ಲ ಕಡಿಮೆ ಆಗಿಬಿಟ್ರೆ ಕಷ್ಟ ಅಂತ ಆ ರೀತಿ ಡಿಸೈಡ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋದ್ವಿ, ಅಡ್ಮಿಟ್ ಆದ್ವಿ. ಬೆಳಿಗ್ಗೆ 6 ಗಂಟೆಗೇ ಅಷ್ಟೇ. ಹಿಂದಿನ ದಿನ 8 ಗಂಟೆಗೆ ಊಟ ಮಾಡಿ ಬನ್ನಿ ಅಂತ ಹೇಳಿದರು. ನೆಕ್ಸ್ಟ್ ಡೇ ಹೋಗಿ 6 ಗಂಟೆಗೆ ಅಡ್ಮಿಟ್ ಆದ್ವಿ. ಮತ್ತು ಎಲ್ಲ ಪ್ರೊಸೀಜರ್ ಎಲ್ಲ ಫಾಲೋ ಮಾಡ್ತಾಯಿದ್ರು. ನನಗೆ ಎಷ್ಟು ಭಯ ಅಂದರೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಆಪ್ರೇಷನ್ನು ಅಂದ್ರೇ ಸಿಕ್ಕಾಪಟ್ಟೆ ಭಯ. ಅಲ್ಲಿ ಆಪ್ರೇಷನ್ ಥಿಯೇಟ್ರಿಗೆ ಹೋದ್ಮೇಲೂ ಅಷ್ಟೇ, ಹಿಂದೆ ಬೆನ್ನಿಗೆಲ್ಲ ಇಂಜೆಕ್ಷನ್ ಕೊಡ್ತಾರಲ್ಲ, ಅದು ಅನಸ್ತೀಷಿಯಾ ಇಂಜೆಕ್ಷನ್ ಕೊಟ್ಟಿದ್ದರು. ಅದು ಹಾಕಿದ ತಕ್ಷಣವೂ ಅಷ್ಟೇ ಇನ್ನೂ ಭಯ ಅಂದರೆ ಭಯ, ಒಂಥರ ಶಿವರಿಂಗ್ ಸ್ಟಾರ್ಟ್ ಆಗೋದಂಗೆ ಆಗೋಗಿತ್ತು. ಆಮೇಲೆ ಡಾಕ್ಟರೆಲ್ಲ ಕನ್ಸೋಲ್ ಮಾಡ್ತಿದ್ರು, ಇಲ್ಲ ಏನೂ ಆಗಲ್ಲ, ಆರಾಮಾಗಿರಿ ಆರಾಮಾಗಿರಿ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ನನಗೂ ಸೆಕೆಂಡ್ ಬೇಬಿನೂ ಗರ್ಲ್ ಬೇಬಿನೇ ಆಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ. ಎಲ್ಲರೂ ಬೈತಾಯಿದ್ರು, ನಿನಗೆ ಫಸ್ಟ್ ಬೇಬಿ ಗರ್ಲ್ ಆಗಿದೆ, ಸೆಕೆಂಡ್ ಬಾಯ್ ಆಗಲಿ, ಸುಮ್ಮನಿರು ಬಾಯ್ ಆಗಲಿ ಅಂತ. ನನಗೆ ಗೊತ್ತಿಲ್ಲ ಅದೇನೋ ಸ್ಟಾರ್ಟಿಂಗಿಂದನೂ ಅಷ್ಟೇ ನನಗೆ ಹೆಣ್ಮಕ್ಳು ಅಂದರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವು ಏನೂ ಗೊತ್ತಿಲ್ಲ, ಒಂಥರ ಅಟ್ಯಾಚ್ಮೆಂಟು. ಗಂಡು ಮಕ್ಳು ಇಷ್ಟ ಇಲ್ಲ ಅಂತಲ್ಲ, ಈ ಗಂಡು ಮಕ್ಳು ನೋಡಿದ್ರು ಮುದ್ದಾಡ್ತೀನಿ, ಅದು ಇದು ಮಾಡ್ತೀನಿ. ಬಟ್ ನನಗೇನೋ ಪರ್ಸ್ನಲಿ ತುಂಬ ಅಟ್ಯಾಚ್ಮೆಂಟು ಅಂದರೆ ಹೆಣ್ಮಕ್ಳೇ.
ಸೊ ಹಾಗೇ ಹೆಣ್ಮಕ್ಳೇ ಆಯಿತು. ಸಿಸೇರಿಯನ್ ಮಾಡ್ತಾಯಿದ್ರು. ನನಗೆ ಏನೂ ಗೊತ್ತಾಗ್ತಾನೆ ಇರಲಿಲ್ಲ, ನೋವೇನು ಗೊತ್ತಾಗ್ತಿರಲಿಲ್ಲ. ಬಟ್ ಕಟ್ ಓಪನ್ ಮಾಡೋದೆಲ್ಲ ಗೊತ್ತಾಗ್ತಿತ್ತು. ಈಗ ನೆನೆಸ್ಕೊಂಡ್ರು ಗೊತ್ತಾ, ಒಂಥರ ಜುಮ್ ಅನ್ನತ್ತೆ ಮೈ. ಆಮೇಲೆ ಎಲ್ಲ ಓಪನ್ ಮಾಡಿ ಇಲ್ಲ ಹೆಣ್ಮಗು ಅಂತ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ನೆಕ್ಸ್ಟ್ ನೋಡಿ, ಇವಳು ದೊಡ್ಡ ಮಗಳು ಚಿಕ್ಕ ಮಗಳಿಗೆ ತಂದಿರೋದು ಡಾಕ್ಟರ್ ಸೆಟ್ ತಂದಿದ್ದಾಳೆ. ಇದು ಕಂಪ್ಲೀಟ್ಲಿ ಅವಳದೇ ಅಲ್ಲ ಆಯಿತಾ. ಏನು ಅವರು ಇವರು ಕೊಟ್ಟಿರ್ತಾರಲ್ಲ, ನಮ್ಮಪ್ಪ ಕೊಟ್ಟಿರ್ತಾರೆ, ಮತ್ತು ಅವ್ರ ಅಜ್ಜಿಗಳು ಇಬ್ಬರು ಅಜ್ಜಿಂದ್ರಿದ್ದಾರೆ ಅವ್ರು ಕೊಟ್ಟಿರ್ತಾರೆ, ಮತ್ತು ಅವ್ರ ಮಾವ ಕೊಟ್ಟಿರ್ತಾರೆ, ಮಾವಂದರು ಎಲ್ಲ ಕೊಟ್ಟಿರ್ತಾರಲ್ಲ, ಅದೆಲ್ಲ ಜೋಡಿಸಿ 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 ಅವಳು ದುಡ್ಡೇ ಖರ್ಚು ಮಾಡಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಸಿಕ್ಕಾಪಟ್ಟೆ ಒಂಥರ ಈ ವಯಸ್ಸಲ್ಲೇ ಸಿಕ್ಕಾಪಟ್ಟೆ ಜವಾಬ್ದಾರಿ ನನ್ನ ದೊಡ್ಡ ಮಗಳಿಗೆ. ಇವತ್ತೇ ಫಸ್ಟ್ ಟೈಮ್ ಎಲ್ಲ ಏನೇನು ಕೊಟ್ಟರು, ಒಂದು 10 ರೂಪಾಯಿ ಕೊಟ್ಟರು, 20 ರೂಪಾಯಿ, 5 ರೂಪಾಯಿ ಏನೇ ಕೊಟ್ಟರು ಎಲ್ಲ ಜೋಡಿಸಿ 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 ಇಡ್ತಾಯಿದ್ಲು. ಇವತ್ತು ತಂಗಿ ಬರ್ತಡೇಗೆ ಅಂತ ಸ್ವಲ್ಪ ದುಡ್ಡನ್ನ ಸ್ಪೆಂಡ್ ಮಾಡಿ ಖರ್ಚು ಮಾಡಿ ತಂದಿದ್ದಾಳೆ. ಸ್ಟಾರ್ಟಿಂಗಲ್ಲಿ ಹಾಗೆ ಗೊತ್ತಾ, ನಾನು ಮಾತಾಡ್ತಾ ಮಾತಾಡ್ತಾ ತಂಗಿ ಬರ್ತಡೇಗೋಸ್ಕರ ಅನ್ನೋದು ಬಿಟ್ಟು ತಂಗಿ ಮದುವೆಗೋಸ್ಕರ ಅಂತ ಹೇಳಿದ್ದೀನಿ ಆಯಿತಾ. ನನ್ಗೆ ಹಂಗೆ ಏನಾದರೂ ನಗು ಜೋಕ್ ಬಂದ್ಬಿಟ್ರಂತೂ ಕಂಟ್ರೋಲೇ ಆಗಲ್ಲ, ಕಣ್ಣಲ್ಲೆಲ್ಲ ನೀರು ಬರ್ತಾ ಇರುತ್ತೆ, ಆ ಲೆವೆಲಿಗೆ ನಗ್ತಾ ಇರ್ತೀನಿ. ನನ್ನನ್ನು ನೋಡಿ ಆಪೋಸಿಟ್ ಪರ್ಸನ್ನು ನಗ್ತಾ ಇರ್ತಾರೆ. ನನ್ನ ಕಾಲೇಜಲ್ಲೂ ಅಷ್ಟೇ, ಯಾವ ಜಾಗ ಅಂತಲ್ಲ ನಗ್ತಾ ಇರ್ತೀನಿ. ಎಲ್ಲರಿಗೂ ಅಭ್ಯಾಸ ಹೋಗಿದೆ, ಓ ಇವಳಿದ್ದಾಳೆ ಅಂದರೆ ಆ ಜಾಗದಲ್ಲಿ ನಗ್ತಾನೆ ಇರ್ತೀವಿ ನಾವು, ಕಂಟ್ರೋಲೇ ಆಗಲ್ಲ. ಏನಿದೆ ಫ್ರೆಂಡ್ಸ್, ಸೀರಿಯಸ್ಸಾಗಿ ಇಟ್ಕೊಂಡು ಏನು ಮಾಡಬೇಕಾಗುತ್ತೆ, ಲೈಫ್ನ ಎಂಜಾಯ್ ಮಾಡ್ಕೋಬೇಕು, ಖುಷಿ ಖುಷಿಯಾಗಿರಬೇಕು, ನಮ್ಮ ಸುತ್ತಲೂ ಇರೋರನ್ನ ಖುಷಿಯಾಗಿ ಇಟ್ಬಿಡ್ಬೇಕು ಅಷ್ಟೇ. ಸೊ ಅದಕ್ಕೆ ನಾನು ಯಾವಾಗಲೂ ಖುಷಿ ಖುಷಿಯಾಗೇ ಇರ್ತೀನಿ, ದೇವ್ರ ದಯೆಯಿಂದ ಹೀಗೆ ಇಟ್ಟಿದ್ರೆ ಸಾಕು ಅಷ್ಟೇ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳು, ನನ್ನ ತಮ್ಮಂದರೆ ಇವರು ಆಯಿತಾ, ನನ್ನ ಕಸಿನ್ ತಮ್ಮ ಅಂತಾರೇ, ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳು ಅನ್ನೋಕ್ಕಿಂತನೂ ನನ್ನ ತಮ್ಮನ ಥರನೇ ಟ್ರೀಟ್ ಮಾಡ್ತೀನಿ. ನನಗಂತೂ ಇವ್ರುಗಳು ಬಂದಿದ್ದಾರೆ ಅಂತ ತುಂಬಾ ಖುಷಿ, ಅಕ್ಕ ತಮ್ಮ ಥರನೇ ಇರ್ತೀವಿ. ನಮ್ಮ ಪೇರೆಂಟ್ಸು ಮತ್ತು ನನ್ನ ತಮ್ಮ ಎಲ್ಲ ಬರೋಕ್ಕಾಗಿಲ್ಲ, ಯಾಕಂದರೆ ತುಂಬ ದೂರ ಇರೋದವರು, ತುಂಬ ದೂರದಿಂದ ಬರೋದು ತುಂಬ ಕಷ್ಟ ಆಗುತ್ತೆ ಅಂತ ಬರೋಕ್ಕಾಗಲಿಲ್ಲ. ಅದು ಬೇರೆ ನಮ್ಮ ಅಪ್ಪನಿಗೆ ಕಾಲು ಸಿಕ್ಕಾಪಟ್ಟೆ ನೋವು, ಓಡಾಡೋದೆಲ್ಲ ತುಂಬ ಕಷ್ಟ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ ತುಂಬ ಕಷ್ಟ. ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಾದ್ರು ನೋಡ್ಕೊಂಡು ಬರ್ತೀವಿ ಅಂತ ಹೇಳಿದ್ರು. ಅಟ್ಲೀಸ್ಟ್ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಮಕ್ಕಳು, ನನ್ನ ತಮ್ಮ ಕಸಿನ್ ಬ್ರದರ್ಸ್ ಎಲ್ಲ ಬಂದ್ರಲ್ವ, ಅವರು ಅದೇ ಅವಳು ನನ್ನ ದೊಡ್ಡ ಮಗಳು ಸೆಟ್ ಕೊಟ್ಟಿದ್ಲಲ್ಲ, ಅದನ್ನೇ ಚೆಕಪ್ ಮಾಡ್ತಾಯಿದ್ಲು. ನಿಮ್ಗೇನು ಪ್ರಾಬ್ಲಮ್ ಇದೆ, ಏನು ಫೀವರ್ ಇದೆಯಾ, ಏನಿದೆಯಾ, ಈ ರೀತಿ ಎಲ್ಲ ನಕ್ಕು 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 ಯಪ್ಪ ಕಣ್ಣಲ್ಲೆಲ್ಲ ನೀರು, ಚೀಕ್ಸ್ ಫುಲ್ಲು ನೋವ್ತಾ ಇರುತ್ತೆ, ಆ ಲೆವೆಲಿಗೆ ನಗ್ತಾ ಇರ್ತೀನಿ. ಅಷ್ಟು ಜೋಕ್ ಮಾಡ್ತಾ ಇರ್ತೀವಿ ನಾನು, ಅವರು, ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಬಂದರು ಅಷ್ಟೇ, ನಮ್ಮ ಅಪ್ಪ ಅಮ್ಮನ ಫ್ಯಾಮಿಲಿ ಬಂದರು ಅಷ್ಟೇ, ನನ್ನ ತಮ್ಮನ ಜೊತೆ ಎಲ್ಲರೂ ಅಷ್ಟೇ ಗೊತ್ತಾ, ತುಂಬ ಫ್ರೆಂಡ್ಲಿ ಆಗಿರ್ತೀವಿ, ತುಂಬ ಸೀರಿಯಸ್ ಆಗಿ ಎಲ್ಲ ಇದು ಮಾಡಲ್ಲ.
ತುಂಬ ನಮ್ಮ ನಮ್ಮ ಪಾಡಿಗೆ ನಾವು ಇರ್ತೀವಿ. ಈ ಥರ ಗೆಟ್ ಟುಗೆದರ್ ಆದಾಗ ಮಾತ್ರ ತುಂಬಾ ಎಂಜಾಯ್ ಮಾಡ್ತೀವಿ. ನೀವು ನನ್ನ ಹಳೆ ವ್ಲಾಗಲ್ಲೂ ನೋಡಿರ್ಬೋದು, ಏನಾದರೂ ಈ ಥರ ಬರ್ತಡೇ ಆಯಿತು, ಹಬ್ಬ ಆಯಿತು ಅಂದರೆ ಒಂದು ಮನೇಲಿ ಸೇರ್ತೀವಿ, ಖುಷಿ ಖುಷಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ತೀವಿ. ನನಗಂತೂ ಆ ದಿನಗಳನ್ನ ಅಂದರೆ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿ ಮನ್ಸಾರ ಮಾತಾಡ್ತಿರ್ತೀವಿ, ಯಾರೋ ಒಬ್ಬರ ಬಗ್ಗೆ ಹೀಯಾಳ್ಸೋದು ಆ ಥರ ಎಲ್ಲ ಏನೂ ಇರಲ್ಲ. ಒಬ್ರಿಗೊಬ್ರು ಸಪೋರ್ಟಾಗಿ ನಿಂತಿರ್ತೀವಿ, ಒಂಥರ ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾವಾಗ ನಾವು ಸೇರಿರ್ತೀವಿ ಖುಷಿ ಖುಷಿಯಾಗಿರ್ತೀವಿ, ಯಾವಾಗ ನಾವು ಬಿಸಿ ಇರ್ತೀವಿ ನಮ್ಮ ಪಾಡಿಗೆ ನಾವು ಇರ್ತೀವಿ. ಒಬ್ಬರ ಬಗ್ಗೆ ಕಮೆಂಟ್ ಮಾಡೋದು, ಹಿಂದೆ ಮಾತಾಡೋದು ಈ ಥರ ಎಲ್ಲ ಯಾವುದೂ ಇರಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ಯಾಮಿಲಿ. ಇವಳು ಅಷ್ಟೇ ಆ ಡಾಕ್ಟರ್ ಸೆಟ್ ಜೊತೆ ಆಟಾಡ್ಕೊಂಡು ಕೂತಿದ್ಲು. ಮುಂದೆ ಇನ್ನೊಂದು ಗುಡ್ ನ್ಯೂಸ್ ತೋರಿಸ್ತೀನಿ ಆಯಿತಾ, ಏನು ಅಂತ ಈಗಲೇ ಹೇಳ್ತೀನಿ. ಚಿಕ್ಕ ಮಗಳಿಗೆ 20 out of 20 ಬಂದ್ಬಿಟ್ಟಿದೆ ಟೆಸ್ಟಲ್ಲಿ. ಎಷ್ಟು ಓದಿಸಿದ್ದೀನಿ ಅಂತ ನಿಮಗೂ ಗೊತ್ತಾಯ್ತಾ. ಇಬ್ಬರಿಗೂ ಒಟ್ಟಿಗೆ ಟೆಸ್ಟ್ ಇತ್ತು. ಯಪ್ಪ, ಇವಳಿಗೂ ಓದಿಸ್ಬೇಕಾದ್ರೆ ಅವಳನ್ನ ಓದಿಸ್ಬೇಕು, ಮತ್ತು ಇಬ್ರಿಗೂ ರಿವೈಸ್ ಮಾಡಬೇಕು. ದೊಡ್ಡೋಳು ಎಷ್ಟೇ ಇಂಡಿಪೆಂಡೆಂಟ್ ಆದರೂ ಕೂಡ ಅವಳಿಗೆ ಒಂದು ಗೈಡೆನ್ಸ್ ಅಂತ ಬೇಕಾಗುತ್ತೆ, ಅವಳು ಕೆಲವು ಆನ್ಸರ್ಸ್ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಚಿಕ್ಕವಳಿಗೂ ಅಷ್ಟೇ, ಚಿಕ್ಕವಳಿಗೆ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ. ಸೊ ಈ ರೀತಿ ನಾನು ತೋರಿಸ್ತೀನಿ ಲಾಸ್ಟಲ್ಲಿ ಅವಳ ಪೇಪರು 20 out of 20 ಬಂದಿರೋಂಥದ್ದು. ನನಗಂತೂ ಡಬಲ್ ಖುಷಿ ಅಂತಲೇ ಹೇಳ್ಬೋದು. ನನಗೆ ಈ ವಿಷಯದಲ್ಲಿ ನೀವು ನನ್ನ ಬ್ಲಾಗ್ ನೋಡಿದ್ರೆ ಗೊತ್ತಾಗತ್ತೆ, ಮಕ್ಕಳ ಎಜುಕೇಷನ್ನು ಅಂದರೆ ನಾನು ತುಂಬಾ ಒಂಥರ ಕಾನ್ಷಿಯಸ್ಸಾಗಿ ಹೋಗ್ತೀನಿ. ಯಾಕೆ ಗೊತ್ತಾ, ನಾನು ವರ್ಕಿಂಗು, ಹಸ್ಬೆಂಡು ವರ್ಕಿಂಗು, ಈ ಇಬ್ಬರು ವರ್ಕಿಂಗ್ ಆಗಿಬಿಟ್ರಂತೂ ಮಕ್ಕಳ ಬಗ್ಗೆ ಗಮನ ಕೊಡೋದು ನಾವು ಆ್ಯಕ್ಚುಲಿ ಕಡಿಮೆ ಆಗೋಗುತ್ತೆ. ಬಟ್ ನನಗೆ ಅದೊಂದು ಭಯ, ನಾನು ವರ್ಕಿಂಗ್ ಆಗಿರೋದ್ರಿಂದ ಎಲ್ಲಿ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಲ್ವೋ ಅಂತ ನಾನು ಸ್ವಲ್ಪ ಕಾನ್ಷಿಯಸ್ ಆಗೇ ಇಲ್ಲ, ಟೈಮ್ ಕೊಡಲೇಬೇಕು, ಎಷ್ಟೇ ಬ್ಯುಸಿ ಇದ್ದರೂ ನಾನು ಮಕ್ಕಳಿಗೆ ನಾನು ಟೈಮ್ ಕೊಡಲೇಬೇಕು, ಓದಿಸ್ಬೇಕು. ಒಂಥರ ಟೆನ್ಷನ್ ಮಾಡ್ಕೊಳ್ಳೋದು ಅಂದರೆ ಈ ವಿಷಯಕ್ಕೇ ನಾನು ಟೆನ್ಷನ್ ಮಾಡ್ಕೊಳ್ಳಲ್ಲ ಈಗ. ಯಾಕೆ ಅಂದರೆ ನಾನು ಟೈಮ್ ಕೊಟ್ಬಿಡ್ತೀನಿ. ಏನೇ ಮನೇಲಿ ಹೆಂಗಾರು ಹರಡೋಗಿರಲಿ, ಅಡುಗೆ ಮಾಡ್ತೀನೋ ಇಡ್ತೀನೋ ಎಲ್ಲ ಸೆಕೆಂಡರಿ ಆಯಿತಾ, ಎಲ್ಲನೂ ಸೆಕೆಂಡ್ರಿ. ಏನಾದರೂ ಇವ್ರಿಗೆ ಎಜುಕೇಷನ್ ಇದೆ, ಟೆಸ್ಟ್ ಇದೆ ಅಂದರೆ ಫಸ್ಟ್ ಅದಕ್ಕೇ ಪ್ರಿಫರೆನ್ಸ್ ಕೊಡ್ತಾ ಇರ್ತೀನಿ. ನೋಡ್ತಾ ಇರ್ಬೋದು, ನಮ್ಮಿಬ್ಬರು ಕಸಿನ್ ಬ್ರದರ್ಸ್, ನಮ್ಮ ಹಸ್ಬೆಂಡ್ ಅಕ್ಕನ ಮಕ್ಕಳು ಇಬ್ಬರೂ ಬಂದಿದ್ರ, ಇಬ್ಬರಿಗೂ ಚೆಕಪ್ ಮಾಡ್ತಿದ್ದಾಳೆ, ಏನಾಗಿದೆ, ಹೆಂಗೆ, ಏನು ಕತೆ ಅಂತ. ಆಮೇಲೆ ಪ್ರಿಸ್ಕ್ರಿಪ್ಷನ್ ಬರ್ಕೊಳ್ಳೋದು ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು ಅಂದ್ಕೊಳ್ಳಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸೊ ನಾನು ಹೇಳಿದ್ನಲ್ಲ, ಆ ವಿಷಯದಲ್ಲಿ ಮಾತ್ರ ತುಂಬ ಸ್ವಲ್ಪ ಸೀರಿಯಸ್ಸಾಗಿ ಹೇಳ್ಕೊಡ್ತೀನಿ ನಾನು. ನನಗೆ ಒಂಥರ ಗಿಲ್ಟ್ ಆಗಿಬಿಡುತ್ತೆ ಕರೆಕ್ಟಾಗಿ ಹೇಳ್ಕೊಟ್ಟಿಲ್ಲ ಅಂದರೆ. ನೀಟಾಗಿ ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ನನಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನು. ಇಷ್ಟೆಲ್ಲ ನಾವು ಮಾಡ್ತಿರೋದು ಮಕ್ಕಳಿಗೋಸ್ಕರನೇ ಅಲ್ವಾ? ಅವ್ರನ್ನೇ ಇಗ್ನೋರ್ ಮಾಡಿಬಿಟ್ರೆ ಅವ್ರ ಬೆಳವಣಿಗೆ ಕೆಲವು ಸತಿ ನಾನು ನೋಡ್ತಾ ಇರ್ತೀನಿ, ಇಬ್ಬರೂ ಎಷ್ಟು ಲಕ್ಷಗಟ್ಟಲೆ ದುಡಿತಾ ಇರ್ತಾರೆ, ಬಟ್ ಮಕ್ಕಳಿಗೆ ಒಂದು ಅವ್ರಿಗೊಂಥರ ಲೋನ್ಲಿನೆಸ್ ಕಾಡ್ತಾ ಇರುತ್ತೆ, ಇನ್ನೊಂದು ಅವ್ರೊಂಥರ ಹಾದಿ ತಪ್ಪಿಟ್ಟಿರ್ತಾರೆ, ದಾರಿ ತಪ್ಪಿಟ್ಟಿರ್ತಾರೆ, ಏನೇನೋ ಬ್ಯಾಡ್ ಕೆಟ್ಟ ಕೆಟ್ಟ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿರ್ತಾರೆ. ನಾವು ಟೀಚರ್ ಆಗಿರೋದ್ರಿಂದ ಇಂಥ ಪ್ರೊಫೆಷನಲ್ಲೇ ಇರ್ತೀವಿ. ಪೇರೆಂಟ್ಸು ಮಕ್ಕಳಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ, ಅವ್ರದ್ದು ಏನು ಪ್ರಾಬ್ಲಮ್ಮು ಈಗ ಕೂತ್ಕೊಂಡು ಕೇಳೋದೇ ಇಲ್ಲ, ಅದೊಂಥರ ಬೇಜಾರು ಅಂತಲೇ ಹೇಳ್ಬೋದು. ಸೊ ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನಗಿದಂತೂ ಡೈಲಿ ಗೊತ್ತಾ ಒಂದು ದಿನವೂ ಮಿಸ್ ಮಾಡಲ್ಲ. ಮಲ್ಕೊಳ್ಳಬೇಕಾದ್ರೆ ನಾನೇ ಯೋಚನೆ ಮಾಡ್ಕೋತೀನಿ, ನಾನಿವತ್ತು ಮಕ್ಕಳಿಗೆ ಕರೆಕ್ಟಾಗಿ ಸ್ಪೆಂಡ್ ಮಾಡಿದ್ದೀನಾ, ಆ ರೀತಿ ನಾನೇ ಅನಲೈಸ್ ಮಾಡ್ಕೋತೀನಿ. ಯಾವುದಾದ್ರೂ ಒಂದೊಂದು ದಿನ ನಾನು ಕರೆಕ್ಟಾಗಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಡೇ ಅದನ್ನು ಕಾಂಪನ್ಸೇಟ್ ಮಾಡ್ಕೊಂಬಿಡ್ತೀನಿ. ಇಲ್ಲಪ್ಪ ಇದು ಯಾಕೋ ಸರಿ ಹೋಗ್ತಿಲ್ಲ, ಎಷ್ಟೇ ಬ್ಯುಸಿ ಇರ್ತೀವಿ ಒಂದೊಂದು ದಿನ ತಿಂಗ್ಳಿಗೊಂದು ಸತಿನೋ ಎರಡು ಸತಿನೋ ಥರ ಆಗೋಗುತ್ತೆ. ಹಾಗಂತ ನಾನು ಯಾವತ್ತೂ ಪ್ರೆಷರ್ ಅಂತೂ ಹಾಕಿಲ್ಲ. ನನ್ನ ಸೈಡಿಂದ ಏನು ಎಫರ್ಟ್ ಆಗುತ್ತೋ ಅದು ಹಾಕಲಿ. ಅವ್ರೇನೋ ಪ್ರತಿ ಸರಿ ಔಟ್ ಆಫ್ ಔಟು ಇಲ್ಲ, 20ಕ್ಕೆ 15 10 ಬಂದಿದ್ದರೂ ಓಕೆನಾ, ನನ್ನ ಮಾರ್ಕ್ಸ್ ಪ್ರಕಾರ ಹೋಗಲ್ಲ. ಅವ್ರಿಗೆ ಬೇಸಿಕ್ಸ್ ಏನು ಹೇಳ್ಕೊಡ್ಬೇಕು, ಅವ್ರ ಫ್ಯೂಚರ್ಗೆ ಏನು ಬೇಸಿಕ್ಸ್ ಹೇಳ್ಕೊಡ್ಬೇಕು ಅದನ್ನು ಮಾತ್ರ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ. ನೆಕ್ಸ್ಟು ಅವ್ರ ಅಪ್ಪನ ಗಿಫ್ಟ್ ನೋಡ್ತಾ ಇರ್ಬೋದು. ಇದು ಸ್ಲೈಡಿಂಗ್ ಸೈಕಲೋ ಸ್ಕೇಟಿಂಗ್ ಸೈಕಲೋ ಏನೋ ಅಂತಾರೆ ಆಯಿತಾ, ನನಗೆ ಅಷ್ಟು ಐಡಿಯಾ ಇಲ್ಲ. ಅವು ಚಿಕ್ಕೋಳು ಒಂದು ತಿಂಗಳಿಂದನೇ ಇಟ್ಕೊಂಡಿದ್ಲು, ನನಗಿದು ಬೇಕು ನನಗಿದು ಬೇಕು. ನಮ್ಮ ಏರಿಯಾದಲ್ಲಿ ಎಲ್ಲರ ಮಕ್ಳ ಹತ್ರನೂ ಇದಿದೆ. ಸೊ ಅವ್ರ ಅಪ್ಪನಿಗೆ ಡಿಮ್ಯಾಂಡು, ನನಗೆ ಬೇಕು ಬೇಕು ಅಂತ. ಅವರಪ್ಪ ಮೊದಲೇ ಇಬ್ಬರು ಮಕ್ಕಳು ಅಂದರೆ ಪ್ರಾಣ ಬಿಡ್ತಾರೆ, ಹೇಳಬೇಕಾಗಿಲ್ಲ. ಅದಕ್ಕೆ ಫಸ್ಟ್ ಕೇಳಿದ ತಕ್ಷಣವೇ ತಂದು ಕೊಟ್ಬಿಡ್ತಾರೆ. ಆಮೇಲೆ ಕಂಡೀಷನ್ಸ್ ಹಾಕ್ತಾರೆ, ಏನೇ ಅವ್ರಿಗೇನು ಗೊತ್ತಾ, ಕೇಳಿದ ತಕ್ಷಣ ಏನೂ ರೆಡಿಯಾಗಿ ತಂದು ಕೊಡಬಾರ್ದು, ಅವ್ರಿಗೆ ಆ ಬೆಲೆ ಗೊತ್ತಾಗಬೇಕು ಅಂತ. ನೀನು ಅಮ್ಮನ ಮಾತು ಕೇಳಬೇಕು, ಅಮ್ಮ ಹೆಂಗೆ ಓದಿಸ್ತಾರೋ ಓದಬೇಕು, ಈ ಥರ ಎಲ್ಲ ಕಂಡೀಷನ್ಸ್ ಇಟ್ಬಿಟ್ಟು ಬೆಳಗ್ಗೆ ನಾನು ಎಬ್ಸಿದ ತಕ್ಷಣ ಎದ್ದೇಳಬೇಕು, ಟೈಮ್ ಸರಿಯಾಗಿ ರೆಡಿ ಆಗಬೇಕು, ಹೊಟ್ಟೆ ತುಂಬ ತಿನ್ನಬೇಕು, ಚೆನ್ನಾಗಿ ಓದ್ಕೋಬೇಕು. ಸುಮ್ಮನೆ ಈಗ ಹೆಂಗಿದ್ರು ಕೊಡಲೇಬೇಕಲ್ವ, ಕೊಡೋಕೆ ಮೊದಲು ಒಂದು ಲಿಸ್ಟ್ ಆಫ್ ಕಂಡೀಷನ್ಸ್ ಸುಮ್ಮನೆ ಜೋಕಾಗಿ ಮಾಡಿಕೊಂಡು ಹಾಗೆ ಕೊಟ್ಟರು. ಪಾಪ ಮಕ್ಕಳು ಅಂದರೆ ತುಂಬಾ ಪ್ರಾಣ ಬಿಡ್ತಾರೆ, ಯಾವ ತಂದೆ ತಾಯಿನೇ ಮಕ್ಕಳಂದರೆ ಇಷ್ಟಪಡಲ್ಲ ಹೇಳಿ. ಸೊ ಇಷ್ಟೆಲ್ಲ ಮಾಡುವಂಥದ್ದೆಲ್ಲ ಮಕ್ಕಳಿಗೋಸ್ಕರನೇ. ಇಷ್ಟೆಲ್ಲ ಮಾಡಿದ್ರೂ ಕೂಡ ನಾವು ಮೇನಾಗಿ ಟೈಮ್ ಕೊಡಬೇಕು ಮಕ್ಕಳಿಗೆ. ಅಯ್ಯೋ ಪಾಪ ಅವರು ನಿಜವಾಗ್ಲೂ ಅವ್ರಿಗೆ ಎಷ್ಟೊಂದು ಹೇಳ್ಕೋಬೇಕು ಅನಿಸ್ತಾ ಇರತ್ತೆ, ಸ್ಟಡೀಸಲ್ಲಿ ಪ್ರಾಬ್ಲಮ್ ಇರುತ್ತೆ, ಏನೋ ಒಂದು ಏಜ್ ಬಂದಿದ ತಕ್ಷಣ ಅವ್ರಿಗೆ ಫೀಲಿಂಗ್ಸ್ ಏನೋ ಚೇಂಜ್ ಆಗ್ತಾ ಇರುತ್ತೆ. ಅದೆಲ್ಲ ನಾವು ಫ್ರೆಂಡ್ಲಿಯಾಗಿ ಇದ್ಬಿಟ್ರೆ ನಮ್ಮ ಹತ್ರನೇ ಶೇರ್ ಮಾಡ್ಕೋತಾರೆ. ಸೊ ನಾವೇ ಫ್ರೆಂಡ್ಲಿಯಾಗಿ ಇದ್ಬಿಡ್ಬೇಕು ಆಯಿತಾ. ನೋಡ್ತಾ ಇರ್ಬೋದು ಇದರಲ್ಲಿ ಡಾಕ್ಟರ್ ಸೆಟ್ಟಲ್ಲಿ ಏನೇನಿದೆ ಅಂತ, ಫುಲ್ಲು ಚೆನ್ನಾಗಿದೆ ಅಂತೂ. ಅವಳ ಸೆಲೆಕ್ಷನ್ ನಾನು ಏನೂ ಹೆಲ್ಪ್ ಮಾಡಿಲ್ಲ ಪಾಪ, ಅವಳೇ ಸೈಕಲಲ್ಲಿ ಓದ್ಲು, ಅವಳದೇ ಸೆಲೆಕ್ಷನ್ನು, ಏನು ತರಬೇಕು ಎಷ್ಟು ತರಬೇಕು ಅವಳೇ ಚೌಕಾಸಿ ಬಾರ್ಗೇನೆಲ್ಲ ಮಾಡಿ ತಂದಿದ್ದಾಳೆ. ಒಂಥರ ಇಂಡಿಪೆಂಡೆಂಟ್ ಆಗ್ತಾಯಿದ್ದಾಳೆ ಅಂತಲೇ ಖುಷಿ ಆಗ್ಬೋದು. ಸಣ್ಣ ಪುಟ್ಟ ಈ ಥರ ಬಿಟ್ಬಿಟ್ರೆ ಅವ್ರಿಗೂ ವ್ಯವಹಾರಿಕ ಜ್ಞಾನ ಎಲ್ಲ ಬರುತ್ತೆ, ನಾನು ಹೆಂಗೆ ಹೋಗಬೇಕು, ಕ್ವಾಲಿಟಿ ನೋಡ್ತಾರೆ, ಆಮೇಲೆ ದುಡ್ಡು ಚೇಂಜ್ ಎಷ್ಟು ಕೊಡ್ತಾರೆ, ಇದೆಲ್ಲ ಗೊತ್ತಾಗುತ್ತೆ. ಮಕ್ಕಳಿಗೆ ಎಕ್ಸ್ಪೋಸ್ ಮಾಡಬೇಕು ಸೊಸೈಟಿನ. ನೋಡಿ ಸುಮ್ಮನೆ ಸೆಲ್ಫಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ತಾಯಿದ್ರೆ ಅವನು ಪಕ್ಕದಲ್ಲಿ ಆಡ್ಕೋತಾ ಇದ್ದಾನೆ. ನನಗೆ ನೀವು ನಂಬ್ತಿರೋ ಬಿಡ್ತಿರೋ ಸೆಲ್ಫೀಸ್ ತೊಗೊಳೋದ್ರಂದರೆ ತುಂಬ ಇಷ್ಟ ಆಯಿತಾ, ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ನೋಡಿ ಇದನ್ನೇ ಡೀಟೇಲಾಗಿ ತೋರಿಸ್ದೆ, ಇದನ್ನೇ ತಂದಿದ್ದದು. ತುಂಬ ಚೆನ್ನಾಗಿದೆ ಆಯಿತಾ, ಮಕ್ಕಳಿಗೊಂಥರ ಖುಷಿ. ಈಗ ಎಲ್ಲರ ಜೊತೆ ಇವಳು ಆಟಾಡ್ತಿರ್ತಾಳೆ. ಸೊ ಇವತ್ತು ಒಂದು ವ್ಲಾಗ್ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಬರ್ಡೇ ವ್ಲಾಗ್ ಆಗಿತ್ತು. Thank you so much ಆಯಿತಾ. ಎಷ್ಟು ಜನ ಮೆಸೇಜ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಹ್ಯಾಪಿ ಬರ್ಡೇ ಒಳ್ಳೇದಾಗಲಿ ಅಂತ ಎಲ್ಲ ವಿಶ್ ಮಾಡಿದ್ದೀರಾ. ನಿಮ್ಮೆಲ್ಲರ ವಿಶಸ್ಗೂ thank you so much. ನಿಮ್ಮೆಲ್ಲರ ವಿಶಸ್ಸಿಂದ ಅವಳು ಆರೋಗ್ಯವಾಗಿ ಚೆನ್ನಾಗಿ ಸಕ್ಸಸ್ ಕಾಣಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಆ್ಯಕ್ಚುಲಿ ತುಂಬ ಚಿಕ್ಕ ವಯಸ್ಸಿಂದನೇ ಹೆಲ್ತ್ ಅಪ್ಸೆಟ್ ಆಗೋಗಿತ್ತು, ತುಂಬಾ ಅನುಭವಿಸಿದ್ದಾಳೆ ಅಂತಲೇ ಹೇಳ್ಬೋದು ಚಿಕ್ಕ ವಯಸ್ಸಿಂದನೂ. ಇನ್ನೊಂದು ದಿನ ಯಾವತ್ತಾದ್ರು ವ್ಲಾಗಲ್ಲಿ ಹೇಳ್ತೀನಿ. ಪಾಪ ಅಂದರೆ ಚಿಕ್ಕ ವಯಸ್ಸಲ್ಲೇ ತುಂಬ ಇಂಜೆಕ್ಷನ್ಸ್ ಅಂತೆ, ಏನೇನೋ ಪ್ರಾಬ್ಲಮ್ ಎಲ್ಲ ಆಗೋಯಿತು. ಸೊ ಏನೋ ಈಗ ದೇವ್ರ ದಯೆಯಿಂದ ನಾನು ಈಗಲೂ ಬೇಡ್ಕೊಳ್ಳೋದಷ್ಟೇ, ಅವಳು ಓದ್ತಾಳೋ ಬಿಡ್ತಾಳೋ ಸೆಕೆಂಡರಿ, ಅಟ್ಲೀಸ್ಟ್ ಅವಳು ಆರೋಗ್ಯವಾಗಿ ಚೆನ್ನಾಗಿದ್ಬಿಟ್ರೆ ಸಾಕು ಅಂತ ಬೇಡ್ಕೊತಾ ಇರ್ತೀನಿ. ಮುಂದೆ ತೋರಿಸ್ತೀನಿ ಆಯಿತಾ ಅವಳ ಪೇಪರು ಹೆಂಗೆ ಬರೆದಿದ್ದಾಳೆ ಅಂತ. ಅವಳ ಹ್ಯಾಂಡ್ ರೈಟಿಂಗು ಅಷ್ಟೇ ಆಯಿತಾ, ಎಷ್ಟೊಂದು ಇಂಪ್ರೂವ್ ಆಗಿಬಿಟ್ಟಿದೆ. ಈಗ ಫಸ್ಟ್ ಸ್ಟ್ಯಾಂಡ್ಸ್ LKG UKGಗಿಂತ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅವಳಿಗೊಂಥರ ಜವಾಬ್ದಾರಿನೂ ಜಾಸ್ತಿ ಆಗಿದೆ, ಇಂಟ್ರೆಸ್ಟು ಚೆನ್ನಾಗಾಗಿದೆ. ಇನ್ನು ದೊಡ್ಡವಳ ಪೇಪರ್ಸ್ ಬರೋದೊಂದು ಬಾಕಿ, ಏನೋ ಈ ಥರ ಬಂದುಬಿಟ್ರೆ ಅಂತೂ ಭಾರಿ ಖುಷಿ ನೋಡ್ಬಿಡಿ. ಸೊ ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.